ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಜೂನ್ ಮಾಸ ಅತ್ಯಂತ ಪ್ರತ್ಯೇಕವಾಗಿರುವಂತಹ ಒಂದು ಮಾಸವಾಗಿರುತ್ತೆ. ಯಾಕಂದರೆ ದೀರ್ಘಕಾಲ ಸಂಚಾರ ಗ್ರಹಗಳ ಬದಲಾವಣೆ ಅನ್ನುವುದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀಳಿಸ್ತಾ ಇದೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು, ಅದೇ ರೀತಿ ಏಳು ಅಂದರೆ ಈ ಮಂತು ಜೂನ್ ಏಳರ ನಂತರ ಕುಜಗ್ರಹ ಬದಲಾವಣೆ ಅನ್ನುವುದು ಮುಖ್ಯವಾಗಿ ಈ ಜ್ಯೇಷ್ಠ ಮಾಸದ ಹುಣ್ಣಿಮೆ ಆದಮೇಲೆ ಅಂದರೆ ಹತ್ತನೇ ತಾರೀಕು ಆಲ್ಮೋಸ್ಟ್ ಆದಮೇಲೆ ಕೆಲವೊಂದು ದ್ವಾದಶ ರಾಶಿಗಳಿಗೆ ಕುಜ ಕೇತು ಇವರ ಕಾಂಬಿನೇಷನ್ ಆಗಿರ್ಬೋದು, ರಾಹು ಮತ್ತು ಕೇತು ಇವರಿಬ್ಬರ ಕಾಂಬಿನೇಷನ್ ಆಗಿರ್ಬೋದು, ದ್ವಾದಶ ರಾಶಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಯಾಕಂದರೆ ಈಗ ನಾವು ಗ್ರಹ ಸ್ಥಿತಿಯನ್ನು ನೋಡುವುದಾದರೆ ಮುಖ್ಯವಾಗಿ ಈ ಮೇ ಮಾಸದಲ್ಲಿ ಆಗಿರುವಂತಹ ಗುರು ಸಂಚಾರ ಬದಲಾವಣೆ ಆಗಿರ್ಬೋದು, ಹದಿನೆಂಟರಂದು ಆಗಿರುವಂತಹ ಈ ರಾಹುಕೇತುವಿನ ಸಂಚಾರ ಬದಲಾವಣೆ ಆಗಿರಬಹುದು. ಮುಖ್ಯವಾಗಿ ಈ ಮಾಸದಲ್ಲಿ ರವಿ ಹದಿನೈದರವರೆಗೂ ವೃಷಭ ರಾಶಿಯಲ್ಲಿ ಆದಮೇಲೆ ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಮೀನರಾಶಿಯಲ್ಲಿರುವಂತಹ ಶನಿ ಪರಮಾತ್ಮರಾಗಿರ್ಬೋದು, ಕುಂಭರಾಶಿಯಲ್ಲಿರುವಂತಹ ರಾಹು ಮಹಾಶಯರು, ಕೇತು ಮಹಾಶಯರು ಸಿಂಹರಾಶಿಯಲ್ಲಿ ಮುಖ್ಯವಾಗಿ ಈ ಅಂದರೆ ದೊಡ್ಡ ಮಟ್ಟದ ಗ್ರಹಗಳು, ದೀರ್ಘ ಸಂಚಾರ ಗ್ರಹಗಳು ಬದಲಾವಣೆ ಅನ್ನೋದು ಯಾವ ರಾಶಿಗೆ ಯಾವ ರೀತಿ ಅನುಕೂಲ ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ದೀವಿ. ಅದೇ ರೀತಿ ಈ ದಿನ ನಾವು ವೃಶ್ಚಿಕ ರಾಶಿಯಲ್ಲಿ ಜನನವಾಗಿರುವಂತಹ ನ ಜಾತಕರಿಗೆ ಈ ಕುಜ ಬದಲಾವಣೆ ಆಗಿರ್ಬೋದು, ಮೇ ಜ್ಯೇಷ್ಠ ನಕ್ಷತ್ರ ಅಂದರೆ ಜ್ಯೇಷ್ಠ ಮಾಸದ ಹುಣ್ಣಿಮೆ ಆದಮೇಲೆ ಜೂನ್ ಹತ್ತರ ಮೇಲೆ ಯಾವ ರೀತಿ ಇರುತ್ತೆ ಕೆಲವೊಂದು ದಿನಗಳ ಕಾಲ ಈ ವೃಶ್ಚಿಕ ರಾಶಿಯವರಿಗೆ ಅಂತ ನೋಡುವುದಾದರೆ, ಮುಖ್ಯವಾಗಿ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ವ್ಯಕ್ತಿಗಳ ಕೆಲವೊಂದು ಗುಣಲಕ್ಷಣಗಳನ್ನು ನಾವು ನೋಡುವುದಾದರೆ, ಈ ವ್ಯಕ್ತಿಗಳು ಈ ಜಾತಕರಿಗೆ ಸ್ವಲ್ಪ ಹಠ ಛಲ ಅನ್ನೋದು ಜಾಸ್ತಿ ಇರುತ್ತೆ. ಯಾವುದಾದ್ರೂ ಒಂದು ವಿಷಯ ಮೇಲೆ ವಿಷಯದ ಮೇಲೆ ಪ್ರಯತ್ನವನ್ನು ಆರಂಭ ಮಾಡಿದರೆ ಅಥವಾ ಫೋಕಸ್ ಮಾಡಿದರೆ ಅದನ್ನು ಕಂಪ್ಲೀಟ್ ಆಗೋವರೆಗೂ ಇವರು ವಿಶ್ರಾಂತಿಯನ್ನು ತಗೊಳ್ಳೋಲ್ಲ. ಆ ರೀತಿ ಪರ್ಟಿಕ್ಯುಲರ್ ಆಗಿ ಪೆಂಡಿಂಗ್ ಆಗಬೇಕು, ನಾಳೆ ಮಾಡೋಣ, ನಾಳದ್ದು ಮಾಡೋಣ, ಈ ರೀತಿ ಇರಲ್ಲ. ಅದೇ ರೀತಿ ಇವರು ಕೆಳಗಡೆ ಇರುವಂತಹ ಸಿಬ್ಬಂದಿ ಇವರು ನೀಡಿರುವಂತಹ ವರ್ಕನ್ನು ಕೆಲವೇ ಕ್ಷಣಗಳಲ್ಲಿ ಕಂಪ್ಲೀಟ್ ಆಗಿಬಿಡಬೇಕು. ತಾಳ್ಮೆ ಇರು ಇರುತ್ತಾ ಅಂದರೆ ಇರುತ್ತೆ, ಬಟ್ ಈ ವರ್ಕ್ ಅಂತ ಬಂದಾಗ ತುಂಬ ಪರ್ಟಿಕ್ಯುಲರ್ ಆಗಿರ್ ಆಗಿರುತ್ತೆ. ಒಂದು ಗಂಟೆ ಟೈಮ್ ಇರುತ್ತೆ, ಅರ್ಧ ಗಂಟೆಗೆ ಬಂದು ಆಯಿತಾ ಮುಗೀತಾ ಕಂಪ್ಲೀಟ್ ಮಾಡಿದ್ರ ಅಂದರೆ ಆ ವರ್ಕ್ ಕಂಪ್ಲೀಟ್ ಆಗೋವರೆಗೂ ಇವರಿಗೆ ಮಾನಸಿಕವಾಗಿ ಕೆಲವೊಂದು ಗೊಂದಲ ಇರುತ್ತೆ. ಬೇಗ ಕಂಪ್ಲೀಟ್ ಮಾಡಬೇಕು, ಅದಕ್ಕೆ ಮುಂಚೆನೇ ಕಂಪ್ಲೀಟ್ ಮಾಡಬೇಕು, ಹೇಳಿರುವಂತಹ ವಿಷಯಕ್ಕೆ ಮುಂಚೆನೇ ಕಂಪ್ಲೀಟ್ ಮಾಡಬೇಕು. ಅದು ಕಂಪ್ಲೀಟ್ ಮಾಡಿಬಿಟ್ರೆ ಮಾನಸಿಕವಾಗಿ ಸ್ವಲ್ಪ ಉಪಶಮನ, ರಿಲೀಫ್ ಅನ್ನೋದು ಇವ್ರಲ್ಲಿರುತ್ತೆ. ಆದ್ದರಿಂದ ಸ್ವಲ್ಪ ಆತರ ಜಾಸ್ತಿ. ಆ ವಿಷಯಗಳಲ್ಲಿ ಪರ್ಟಿಕ್ಯುಲರಾಗಿ ಕೆಲವೊಂದು ವಿಷಯಗಳನ್ನು ಕಂಪ್ಲೀಟ್ ಮಾಡಲೇಬೇಕು. ಈ ಸ್ವಲ್ಪ ಬೇಗ ಬೇಗ ಇವರೊಂದು ಇವರನ್ನು ಈ ಕೆಳಗಡೆ ಇರುವಂತಹ ಸಿಬ್ಬಂದಿ ಒಂಥರ ಟಾರ್ಚರ್ ರೀತಿಯಲ್ಲಿ ನೋಡ್ತಾ ಇರ್ತಾರೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಇನ್ನೂ ಟೈಮ್ ಇದೆಯಲ್ವಾ. ಬಟ್ ಇವರ ಮನಸ್ಥಿತಿಯ ಪರವಾಗಿ ಯಾವ ಎಲ್ಲ ವಿಷಯಗಳು ಅಂದ್ಕೊಂಡಿದ್ದ ತಕ್ಷಣ ಕ್ಷಣಗಳಲ್ಲೇ ಆಗಿಬಿಡಬೇಕು. ಕೆಲವೊಂದು ಉದಾಹರಣೆಗಳು ನೋಡುವುದಾದರೆ ಇವರ ಕಂಪ್ಲೇಂಟ್ಸ್ ಮಾಡೋದು ಜಾಸ್ತಿ. ಅಂದರೆ ಇವರಲ್ಲಿರುವಂತಹ ಪ್ರಾಮಾಣಿಕತೆ ಆಗಿರ್ಬೋದು, ಅಂದರೆ ಇವ್ರ ಥರನೇ ಎಲ್ಲರೂ ಕೂಡ ನಿಯತ್ತಿಂದ ಕೆಲಸ ಮಾಡಬೇಕು, ಅವ್ರ ಕೆಲಸಗಳು ಅವ್ರು ಕಂಪ್ಲೀಟ್ ಮಾಡಬೇಕು. ಪ್ರತಿ ಒಂದರಲ್ಲಿ ಕಂಪ್ಲೇಂಟ್, ಏನಾದರೂ ಸ್ವಲ್ಪ ಒನ ಏನಾದರೂ ಇವರಿಗೆ ಮೋಸ ಆದ್ರೂ ಅರ್ವ ಅಥವಾ ಮೋಸ ಮಾಡಿದ್ರೂ ಇಮಿಡಿಯೇಟಾಗಿ ಕಸ್ಟಮರ್ ಕೇರಿಗೆ ಕಂಪ್ಲೇಂಟ್ ಮಾಡಿಬಿಟ್ಟು ಅದು ಬಂದು ಬರೋವರೆಗೂ, ಆ ಸಮಸ್ಯೆ ಸಾಲ್ವ್ ಆಗೋವರೆಗೂ ಗಂಟೆಗಳ ಹೊತ್ತು ಅವರ ಹತ್ರ ವಾಗ್ವಿವಾದಗಳನ್ನು ಮಾಡುತ್ತಾ ಈ ರೀತಿ ಮಾಡುವಂತಹ ಒಂದು ಗುಣ ಸ್ವಭಾವ ಅನ್ನೋದು ಆಗುತ್ತೆ. ಅಂದರೆ ಇವರ ಉದ್ದೇಶದಲ್ಲಿ ಕೆಲಸ. ಆದ್ದರಿಂದ ಈ ವ್ಯಕ್ತಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಪರ್ಟಿಕ್ಯುಲರ್ ಪರ್ಫೆಕ್ಷನಿಸಮ್ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಒಳ್ಳೆಯ ಸಾಮರ್ಥ್ಯ, ಪ್ರತಿಭೆ, ಯೋಚನೆ ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಜೀವನದಲ್ಲಿ ತುಂಬ ಅದ್ಭುತವಾಗಿ ಒಳ್ಳೆಯ ಭವಿಷ್ಯದ ಬಗ್ಗೆ ಕನಸುಗಳು ಕಟ್ಕೊಂಡಿರ್ತಾರೆ. ತುಂಬ ಅಂದರೆ ವೇಗವಾಗಿ ಸೆಟಲ್ ಆಗಬೇಕು, ವೇಗವಾಗಿ ಕೆಲವೊಂದು ವಿಷಯಗಳನ್ನು ಪಡ್ಕೋಬೇಕು, ಆಸ್ತಿಗಳಾಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, ಒಂದು ಒಳ್ಳೆಯ ಆದರ್ಶವಾಗಿರುವಂತಹ ಜೀವನವನ್ನು ಪಡೆಯಬೇಕು ಅನ್ನುವಂತಹ ಒಂದು ಕನಸು ಇವರಾಗಿರುತ್ತೆ. ಆದ್ದರಿಂದ ಇವರು ಹಂತ ಹಂತದಲ್ಲಿ ತಮ್ಮ ಅಭಿವೃದ್ಧಿಯನ್ನು ಕಾಣುತ್ತಾ ಅವರ ಅಂದ್ಕೊಂಡಿರುವಂತಹ ಕೆಲವರ ಕನಸುಗಳನ್ನು ನನಸಾಗಿಸಿಕೊಳ್ಳಲು ತೀವ್ರವಾಗಿ ಕಷ್ಟಪಡ್ತಾ ಇರ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ ವೃಶ್ಚಿಕ ರಾಶಿ, ಇದರ ಗುರುತು ಚೇಳು ಆಗಿರುತ್ತೆ. ನೋಡಿ, ಇವರ ತಂಟೆ, ಇವರು ಯಾರು ತಂಟೆಗೂ ಹೋಗಲ್ಲ. ಇವರ ಕೆಲಸ ಏನು, ಇವರ ಕಾರ್ಯ ಏನು, ಇವರು ಮತ್ತೊಂದೇನು, ಪರ್ಟಿಕ್ಯುಲರ್ ಯಾರ ತಂಟೆಗೂ ಹೋಗಲ್ಲ. ಆದರೆ ಇವರ ತಂಟೆಗೆ ಯಾರಾದರೂ ಬಂದರೆ, ಇವರ ವಿಷಯಕ್ಕೆ ಯಾರಾದರೂ ಬಂದರೆ, ಅನಾವಶ್ಯಕವಾಗಿ ಇವರನ್ನೇರಾದರೂ ಕೆಣಕಿದ್ರೆ ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ. ಈ ಚೇಳು ಯಾವ ರೀತಿ ಪೇಯ್ನ್ ಇರುತ್ತೋ ಮಾತುಗಳಿಂದ, ಇವರು ಮಾಡುವಂತಹ ಕೆಲವೊಂದು ಈ ಕುತಂತ್ರಗಳಿಂದ ಮನುಷ್ಯರನ್ನು ಅಥವಾ ಈ ರೀತಿ ಇವರಿಗೆ ಹರ್ಟ್ ಮಾಡಿರೋರನ್ನ, ಅವಮಾನ ಮಾಡಿರೋರ್ನ, ಇವರ ತಂಟೆಗೆ ಬಂದಿರೋರನ್ನ ದಿನನಿತ್ಯವೂ ಕಾಡ್ತಾ ಇರುತ್ತೆ.
ಕಾಡ್ತಾ ಇರುವಂತಹ ಒಂದು ಸ್ವಭಾವ ಇವರಲ್ಲಿ ನಾವು ಕಾಣಬಹುದು. ಜಾಸ್ತಿ ಕೋಪ ಜಾಸ್ತಿ ಇವರಿಗೆ, ಈಗೋ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಆವೇಶವೂ ಜಾಸ್ತಿ ಇರುತ್ತೆ, ಛಲ ಜಾಸ್ತಿ ಇರುತ್ತೆ. ಏನಾದರೂ ಮಾಡಬೇಕನ್ನುವಂತಹ ಗುರಿ ಇದ್ದರೆ ಅದರ ಬಗ್ಗೆ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಇಂತಹ ಧೈರ್ಯಶಾಲಿಯರು ಎಂತಹ ಸಿಚುವೇಶನ್ ಬಂದ್ರೂ ಈ ಶತ್ರುಗಳೊಡನೆ ಈ ಹೋರಾಟ ಮಾಡುವುದಕ್ಕೆ ಮುನ್ನುಗ್ಗುವಂತಹ ಒಂದು ಸಾಮರ್ಥ್ಯ ಇವರಲ್ಲಿರುವುದರಿಂದ ವೃಶ್ಚಿಕ ರಾಶಿಯವರನ್ನು ನಾವು ತುಂಬ ಯೂನಿಫಾರ್ಮ್ ಈ ದೇಶ ರಕ್ಷಣಾ ಆರ್ಮಿಯಲ್ಲಾಗಿರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಾಗಿರ್ಬೋದು, ನಾವು ಈ ವೃಶ್ಚಿಕ ರಾಶಿ ಜಾತಕರನ್ನು ನಾವು ಜಾಸ್ತಿ ನೋಡಬಹುದು. ಇವರಂತಹ ಇವರಲ್ಲಿರುವಂತಹ ಒಂದು ಧೈರ್ಯ, ಸಾಹಸ, ಈ ಒಂದು ಇನ್ವೆಸ್ಟಿಗೇಷನ್ ಮಾಡುವಂತಹ ಒಂದು ನಿಪುಣತೆ, ಕೆಲವೊಂದು ರಹಸ್ಯ ವಿಷಯಗಳನ್ನು ತಿಳ್ಕೊಳ್ಳುವಂತಹ ಕೆಲವೊಂದು ವಿಷಯ ಅಂದರೆ ಆ ಸಾಮರ್ಥ್ಯ, ಸ್ಕಿಲ್ ಅನ್ನೋದು ಇವರಲ್ಲಿರುವಂತಹ ಕಾರಣದಿಂದ ಅದ್ಭುತವಾಗಿ ಈ ಡಿಪಾರ್ಟ್ಮೆಂಟ್ಸಲ್ಲಿ ಇವರು ಸಕ್ಸಸ್ ಆಗ್ತಾರೆ. ಮತ್ತು ಬೇರೆಯವರ ತಪ್ಪುಗಳನ್ನು ಕಂಡು ಹಿಡಿಯೋದರಲ್ಲಿ ಇವರಿಗಿವರೇ ಸಾಟಿ. ಅದೇ ರೀತಿ ಇವರೇನಾದರೂ ತಪ್ಪು ಮಾಡಿದ್ದಾರೆ ಅಂತ ಏನಾದರೂ ಏನಾದರೂ ಅಂದರೆ ಡಿಫೆಂಡಿಂಗ್ ಮಾಡ್ಕೊಳ್ಳೋದು ಜಾಸ್ತಿ. ಆ ರೀತಿ ಗುಣಲಕ್ಷಣಗಳು, ವಾದ ವಿವಾದಗಳು ಮಾಡ್ತಾ ಇರ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಡಿಫೆಂಡಿಂಗ್ ಮಾಡ್ಕೊಳ್ಳುವಂಥ ಒಂದು ನೇಚರ್ ಇವರಲ್ಲಿ ಇರುತ್ತೆ. ಮುಖ್ಯವಾಗಿ ಈ ದೇವರ ಮೇಲೆ ಆಧ್ಯಾತ್ಮಿಕ ವಿಷಯಗಳಲ್ಬೋದು, ಈ ಭಗವಂತನ ಮೇಲೆ ಆರಾಧನೆ, ಭಕ್ತಿ, ವಿಶ್ವಾಸ, ಪೂಜೆ, ಪುರಸ್ಕಾರ, ತೀರ್ಥಯಾತ್ರೆಗಳು, ಈ ರೀತಿ ದೇವರ ಮೇಲೆ ಅಪಾರವಾಗಿರುವಂತಹ ವಿಶ್ವಾಸವನ್ನು ಉಟ್ ಇಟ್ಕೊಂಡಿರ್ತಾರೆ. ಮುಖ್ಯವಾಗಿ ಅದೇ ರೀತಿ ಇವರ ಕೆಲವೊಂದು ವಿಷಯಗಳಲ್ಲಿ ಆ ದೇವರ ಅನುಗ್ರಹವೂ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಅನುಕೂಲವಾಗಿರುವಂತಹ ಸಿಚುವೇಶನ್ ಅವಕಾಶಗಳನ್ನು ನೀಡ್ತಾ ಇರುತ್ತೆ. ಬಿಕ ಯಾಕಂದರೆ ಇವರು ನಂಬಿರುವಂತಹ, ಇವರು ಇವರಲ್ಲಿರುವಂತಹ ಪ್ರಾಮಾಣಿಕತೆಯ ಧರ್ಮ ಅನ್ನೋದು ಇವರನ್ನು ಕಾಪಾಡ್ತಾ ಇರುತ್ತೆ. ಹಿರಿಯರ ಬಗ್ಗೆ ಗೌರವ ಇರುತ್ತೆ. ಅಂದರೆ ಮುಖ್ಯವಾಗಿ ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ಸಹಾಯ ನೀಡುವಂತಹ ವಿಷಯಗಳಲ್ಲಿ ಧೈರ್ಯ ಇರುತ್ತೆ. ಮುಖ್ಯವಾಗಿ ಕುಟುಂಬದ ವಿಷಯಗಳು ಅಂತ ಬಂದಾಗ, ಕುಟುಂಬದಲ್ಲಿರುವಂತಹ ಜವಾಬ್ದಾರಿಗಳು ಅಂತ ಬಂದಾಗ ಈ ವ್ಯಕ್ತಿಗಳು ಅದ್ಭುತವಾಗಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಎಲ್ಲದಕ್ಕೂ ಅಕೌಂಟಬಲ್ ಆಗಿರ್ತಾರೆ. ಎಲ್ಲವನ್ನು ತಾವೇ ಖುದ್ದು ನಿಂತು ಪರಿಷ್ಕಾರ ಮಾಡಬೇಕೆಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಇವರ ಪ್ರಯತ್ನಗಳಾಗಿರಬಹುದು ಅಥವಾ ಇವರಲ್ಲಿ ಇವರು ಅಂದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಓಹೋ, ನಾನೊಂದು ನಾಯಕ ಸ್ಥಾನ, ನಾನು ಹೇಳಿರೋ ರೀತಿಯಲ್ಲಿ ಮಾಡಬೇಕು, ನಾನು ಹೇಳಿರೋ ಸಜೆಷನ್ಸ್ನ ಫಾಲೋ ಮಾಡಬೇಕು ಅಂತ ಮನಸ್ಸಲ್ಲಿ ಬಯಸ್ತಾ ಇರ್ತಾರೆ. ಅದಕ್ಕೆ ಮನೆಯಲ್ಲಿ ಕ್ವೈಟ್ ಆಪೋಸಿಟಲ್ಲಿ ಕುಟುಂಬಸ್ಥರು ವ್ಯವಹಾರ ಅಂದರೆ ಇವರಿಗೆ ರೆಸ್ಪಾಂಡ್ ಮಾಡ್ತಾ ಇರ್ತಾರೆ. ಕೊನೆಗೂ ಯಾವ ರೀತಿ ಇದೆ ಅಂದರೆ, ಸ್ವಲ್ಪ ಮನೆಯಲ್ಲಿರುವಂತಹ ಕೆಲವೊಂದು ವ್ಯಕ್ತಿಗಳನ್ನು ಸ್ವಲ್ಪ ಫ್ಯಾನ್ ಹಾಕಿ ಅಂತ ಹೇಳಿದ್ರೂ ಇವರನ್ನು ಇವರ ಮಾತನ್ನು ಅವರು ಲೆಕ್ಕಕ್ಕೆ ತಗೊಳ್ಳಲ್ಲ. ಆ ರೀತಿ ಸಿಚುವೇಶನನ್ನು. ಬಟ್ ಇವರಿಗೆ ಕುಟುಂಬದ ಮೇಲೆ ಜವಾಬ್ದಾರಿಗಳಿರುತ್ತೆ. ಪ್ರತಿಯೊಂದು ಸಣ್ಣ ದೊಡ್ಡ ಸಮಸ್ಯೆಗಳಲ್ಲಿಯೂ ಇವರ ಇನ್ವಾಲ್ವ್ಮೆಂಟ್ ಇರುತ್ತೆ, ಎಲ್ಲ ವಿಷಯಗಳಲ್ಲಿ ಇವರಿಗೆ. ಬಟ್ ಇವರಿಗೆ ಸಿಗಬೇಕಾಗಿರುವಂತಹ ಪ್ರೋತ್ಸಾಹ, ಸಹಕಾರ ಅನ್ನೋದು ಪಡೆಯೋದ್ರಲ್ಲಿ ಸ್ವಲ್ಪ ಫೇಲ್ ಆಗ್ತಿರ್ತಾರೆ, ವೈಫಲ್ಯವನ್ನು ಹೊಂದ್ತಾ ಇರ್ತಾರೆ, ನಿರಾಶೆಯನ್ನು ಹೊಂದ್ತಾ ಇರ್ತಾರೆ. ಅದೇ ರೀತಿ ಕೆಲವೊಂದು ವ್ಯಕ್ತಿಗಳನ್ನು ಸಕ್ರಮ ಮಾರ್ಗದಲ್ಲಿಡಬೇಕು, ಕೆಲವೊಂದು ವಿಷಯಗಳನ್ನು ಸಕ್ರಮ ವಿಷಯಗಳಲ್ಲಿ ಬದಲಾಯಿಸಬೇಕು, ಬದಲಾವಣೆಗಳು ತರಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಬಟ್ ಎಲ್ಲರೂ ಇವರನ್ನ ಬದಲಾಯಿಸೋಕ್ಕೆ ಟ್ರೈ ಮಾಡ್ತಾರೆ ಬಿಟ್ಟು ಅವರಲ್ಲಿ ಬದಲಾವಣೆ ತಂದುಕೊಳ್ಳೋದಕ್ಕೆ ಇವರು ಮಾಡುವಂತಹ ಪ್ರಯತ್ನಗಳು ವೃಥಾ ಪ್ರಯಾಸ ಆಗಿರುತ್ತೆ. ಆದರೆ ನಿತ್ಯ ಜೀವನದಲ್ಲಿ ಕೆಲವೊಂದು ಮಾನಸಿಕವಾಗಿ ಆತಂಕಗಳನ್ನು ಉಂಟು ಮಾಡುವಂತಹ ಕೆಲವೊಂದು ಕುಟುಂಬ ಸಮಸ್ ಸಮಸ್ಯೆಗಳು ಇವರನ್ನು ಕಾಡ್ತಾ ಇರುತ್ತೆ. ಇವರಿಗೆ ಸಮಸ್ಯೆ ಇರಲ್ಲ, ಬಟ್ ಇವರ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳಿಗಿರುವಂತಹ ಸಮಸ್ಯೆಗಳಿಂದ ಇವರು ಮಾನಸಿಕವಾಗಿ ಚಿಂತಕ್ಕೆ ಚಿಂತೆಗೆ ಮಾನಸಿಕವಾಗಿ ಆತಂಕಕ್ಕೆ ಒಳಗಾಗ್ತಿರ್ತಾರೆ ಈ ಮುಖ್ಯವಾಗಿ ವೃಶ್ಚಿಕ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು. ಅದೇ ರೀತಿ ಹಿರಿಯರ ಬಗ್ಗೆ ಗೌರವ, ಹಿರಿಯರ ಬಗ್ಗೆ ಭಕ್ತಿ, ದೇವರ ಮೇಲೆ ವಿಶ್ವಾಸ ಇವರನ್ನು ಸಾಕಷ್ಟು ವಿಷಯಗಳಲ್ಲಿ ಯಶಸ್ಸನ್ನು ಮಾಡುತ್ತೆ. ಇನ್ನು ಈ ಜ್ಯೇಷ್ಠ ಹುಣ್ಣಿಮೆ, ಜ್ಯೇಷ್ಠ ಮಾಸದ ಹುಣ್ಣಿಮೆ ಹತ್ತನೇ ತಾರೀಕು ಜೂನ್ ಮೇಲೆ ಯಾವ ರೀತಿ ಇರುತ್ತೆ, ಯಾವ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ ಅಂತ ನೋಡುವುದಾದರೆ, ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಸಂಬಂಧಗಳನ್ನು ಕಾಪಾಡಿಕೊಳ್ಳುವ ವಿಷಯಗಳಲ್ಲಿ, ಮುಖ್ಯವಾಗಿ ಕೌಟುಂಬಿಕ ಜೀವನದ ಸಂಬಂಧಪಟ್ಟಿರುವಂಥ ವಿಷಯಗಳಲ್ಲಾಗಿರ್ಬೋದು, ವೈವಾಹಿಕ ಜಾಂ ದಾಂಪತ್ಯದ ಜೀವನದ ವಿಷಯದಲ್ಲಾಗಿರ್ಬೋದು, ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು. ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆ ಇರಬೇಕು, ಮಾತಾಡೋ ಮುಂದೆ ಯೋಚನೆ ಮಾಡಬೇಕು. ಆದರೆ ಈ ಸಣ್ಣ ವಿಷಯಗಳೇ ದೊಡ್ಡದಾಗಿ ಇವರಿಗೆ ಮಾನಸಿಕ ಆತಂಕವನ್ನು ಸೃಷ್ಟಿಸುವಂತಹ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಮಾತಿನ ಬಗ್ಗೆ ಗಮನ ಇರಬೇಕು. ಈ ಸಂದರ್ಭದಲ್ಲಿ ಈ ಕೆಲವೊಂದು ವಿಷಯಗಳಲ್ಲಿ ಇವರ ಹತ್ರ ಅಧಿಕ ಆದಾಯ ಇಲ್ದಿದ್ರೂ ಮುಖ್ಯವಾಗಿ ಒಂದು ಪ್ರಾಪರ್ಟಿ ತಗೋಬೇಕು, ಒಂದು ಒಂದು ಮನೆ ಪರ್ಚೇಸ್ ಮಾಡಬೇಕು, ಒಂದು ವೆಹಿಕಲ್ ಪರ್ಚೇಸ್ ಮಾಡಬೇಕು, ಈ ರೀತಿ ದೊಡ್ಡ ಮಟ್ಟದ ಯೋಚನೆಗಳು, ಖರ್ಚುಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಈಗ ಸದ್ಯಕ್ಕೆ ಏನಿದೆಯೋ ಅದು ನಡ್ಕೊಂಡು ಆ ಅವಶ್ಯಕತೆಗಳು ತೀರಿಸ್ಕೊಂಡ್ರೆ ಆಯಿತು. ಬಟ್ ಈಗ ಇವರಿಗೆ ಈ ಅಂದರೆ ಇದು ಲಾಂಗ್ ಟರ್ಮ್ ಗೋಲ್ಸ್ ಅಂತ ಇರುತ್ತಲ್ಲ, ಯಾವುದೇ ರೀತಿಯಲ್ಲಿ ಮಾಡಿ ಈ ರೀತಿ ವಿಷಯಗಳನ್ನು ನಾನು ಪಡೆಯಬೇಕು.
ವಾಹನ ತ ತಗೋಬೇಕು, ಭೂಮಿ ಪರ್ಚೇಸ್ ಮಾಡಬೇಕು, ಮನೆ ಪರ್ಚೇಸ್ ಮಾಡಬೇಕು ಅನ್ನೋಂತಹ ಕೆಲವೊಂದು ವಿಷಯಗಳ ಬಗ್ಗೆ ಆಲೋಚನೆಗಳು, ಆ ರೀತಿ ವಿಷಯಗಳ ಮೇಲೆ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಅದೇ ರೀತಿ ಈ ಸಂದರ್ಭದಲ್ಲಿ ಕೆಲವೊಂದು ಮೂಲೆಗಳ ಮುಖಾಂತರ ಧನ ಆದಾಯವಾಗಿರಬಹುದು, ವಾರಸತ್ವವಾಗಿ ಪೂರ್ವೀಕರ ಮುಖಾಂತರ ಬರುವಂತಹ ಆಸ್ತಿಗಳ ವಿಷಯದಲ್ಲಾಗಿರಬಹುದು, ಇವರಿಗೆ ಕೆಲವೊಂದು ಲಾಭದ ಮಾರ್ಗಗಳು ಅನ್ನೋದು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅದೇ ರೀತಿ ಈ ಸಂದರ್ಭವಾಗಿ ಅನಿರೀಕ್ಷಿತವಾಗಿ ಕೆಲವೊಂದು ಪ್ರಯಾಣಗಳು ಮಾಡುವಂತಹ, ಆ ಪ್ರಯಾಣಗಳು ಮಾಡುವಂತಹ ವಿಲಾಸವಂತಮಯ ವಿಲಾಸಮಯವಾಗಿರುವಂತಹ ಕೆಲವೊಂದು ಪಾರ್ಟಿಗಳು, ಫಂಕ್ಷನ್ಸ್ ಆಗಿರ್ಬೋದು, ಸ್ನೇಹಿತರೊಡನೆ ಮಾಡಿ ಅಂದರೆ ಸಂತೋಷದಿಂದ ಕೆಲವೊಂದು ಕ್ಷಣಗಳನ್ನು ಇವರು ಗಳಿಸುವಂತಹ ಸಂದರ್ಭಗಳು ಜಾಸ್ತಿ ಇರುವುದಕ್ಕೆ ಅವಕಾಶವಿದೆ. ಈ ಸಂದರ್ಭದಲ್ಲಿ ಈ ಕುಜ ಕೇತು ಬದಲಾವಣೆ ನಂತರ ವಿದೇಶಿ ಪ್ರಯತ್ನಗಳೇನಾದರೂ ಮಾಡುವ ಸಂದರ್ಭಗಳಲ್ಲಿ ಇವರಿಗೆ ಕೆಲವೊಂದು ಅನುಕೂಲವಾಗಿರುವಂತಹ ಫಲಗಳು ಸಿಗುವುದಕ್ಕೆ ಕಾರಣವಾಗ್ತಾ ಇದೆ. ವಿದೇಶದಲ್ಲಿ ಉದ್ಯೋಗವನ್ನು ಮಾಡಬೇಕು, ಉದ್ಯೋಗ ಪಡೆಯಬೇಕು, ಅಲ್ಲಿ ಸ್ಥಿರ ನಿವಾಸವನ್ನು ಮಾಡ್ಕೋಬೇಕು, ಅಲ್ಲಿ ಸೆಟ್ಲ್ ಆಗಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳು ಅನುಕೂಲವಾಗಿರುತ್ತೆ. ಅದೇ ರೀತಿಯಾಗಿ ಹೊಸ ಹೊಸ ಉದ್ಯೋಗಗಳನ್ನು ಪಡೆಯಬೇಕು, ಹೊಸ ಉದ್ಯೋಗ ಪ್ರಯತ್ನಗಳು ಮಾಡಬೇಕು ಅನ್ನುವಂತಹ ಇವರ ಪ್ರಯತ್ನಗಳು ಯಶಸ್ವಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿರುತ್ತೆ. ಅವಕಾಶಗಳು ತುಂಬ ಇರುತ್ತೆ. ಆ ಅವಕಾಶಗಳನ್ನು ಕೈ ಹಿಡಿಯೋದಕ್ಕೆ ಇವರಲ್ಲಿ ಕೆಲವೊಂದು ಗೊಂದಲ ಇರುತ್ತೆ. Because ಇವರು ಸ್ವಾಭಾವಿಕವಾಗಿ ಸ್ವಲ್ಪ ಸೆಲ್ಫ್ ಪುಷ್ ಅನ್ನೋದು ಇವರಲ್ಲಿ, ಅಂದರೆ ಸೆಲ್ಫ್ ಸ್ಟಾರ್ಟ್ ಅನ್ನೋದು ಕಮ್ಮಿ. ಇವರು ಯಾವುದಾದ್ರೂ ಪ್ರಯತ್ನ ಮಾಡಬೇಕಂದ್ರೆ ಯಾರಾದರೂ ಬ್ಯಾಕ್ಗ್ರೌಂಡ್ ಬ್ಯಾಕ್ ಸಪೋರ್ಟಾಗಿ ಅವರನ್ನು ಪುಷ್ ಮಾಡ್ತಾ ಇರಬೇಕು. ನಿಮ್ಗಾಗುತ್ತೆ, ಈ ರೀತಿ ಹನುಮಂತನ ಬಲ ಹನುಮಂತನಿಗೆ ಗೊತ್ತಾಗಲ್ಲ ಅಂತ ಹೇಳ್ತಾರಲ್ವ, ಆ ರೀತಿ ಇವರನ್ನು ಸ್ವಲ್ಪ ಗುಣಗಾನ ಮಾಡಿ ನಿನ್ನ ಕೈಲಾಗುತ್ತೆ, ನೀನು ಮಾಡ್ತೀಯ, ಮಾಡು, ಮಾಡಿ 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 ಅಂತ ಪುಷ್ ಮಾಡ್ತಾಯಿದ್ರೆ ಕೊನೆಗೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನಿಲ್ಲಿಸೋವರೆಗೂ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಆ ರೀತಿ ಒಂದು ಅದ್ಭುತವಾಗಿರುವಂತಹ ಒಂದು ಸಾಧನೆಯ ಮಾಡುವಂತಹ ಒಂದು ಶಕ್ತಿ ಇದ್ದರೂ ಬಟ್ ಆರಂಭ ಮಾಡುವುದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ಆದಾಯವೂ ಅದ್ಭುತವಾಗಿರುತ್ತೆ, ಆದರೆ ಆಡಂಬರಿಕ ಜೀವನ ಬೇಡ, ಅನಾವಶ್ಯಕವಾಗಿರುವಂತಹ ಖರ್ಚುಗಳನ್ನು ಕಮ್ಮಿ ಮಾಡಬೇಕಾಗಿರುತ್ತೆ. ಅದೇ ರೀತಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ ವೃಶ್ಚಿಕ ರಾಶಿಯವರು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ದೂರ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಾಗಿರಬಹುದು, ಅಥವಾ ಕೆಲವೊಂದು ಜನ ಸಮ್ಮರ್ದ ಜಾಸ್ತಿ ಇರುವಂತಹ ಪ್ರದೇಶಗಳಲ್ಲಾಗಿರಬಹುದು, ನಿಮ್ಮ ಮುಖ್ಯವಾಗಿರುವಂತಹ ವಸ್ತುಗಳನ್ನು ಕಳೆದುಕೊಳ್ಳುವುದಕ್ಕೆ ಅಥವಾ ಕಳ್ಳತನ ಮಾಡುವುದಕ್ಕೆ ಅವಕಾಶವಿದೆ. ಅದು ನಿಮ್ಮ ಉಂಗುರಗಳಾಗಿರ್ಬೋದು, ನಿಮ್ಮ ಚೈನ್ ಆಗಿರ್ಬೋದು, ವ್ಯಾಲೆಟ್ ಆಗಿರ್ಬೋದು, ನಿಮ್ಮ ಫೋನ್ ಆಗಿರ್ಬೋದು. ಆದ್ದರಿಂದ ಜನಸಮ್ಮರ್ದ ಜಾಸ್ತಿ ಇರುವಂತಹ ಪ್ರದೇಶಗಳಲ್ಲಿ ಈ ವಸ್ತುಗಳ ಬಗ್ಗೆ ತುಂಬ ಗಮನವಾಗಿರಬೇಕಾಗಿರುತ್ತೆ. ಅದೇ ರೀತಿ ಕೆಲವೊಂದು ವಿಷಯಗಳನ್ನು ಎಲ್ಲಾದರೂ ಬಿಟ್ಟು ಮರೆತು ಹೋಗೋದು, ಎಲ್ಲಾದರೂ ಬಿಟ್ಟು ಬರೋದು, ಸ್ವಲ್ಪ ಈ ಜ್ಞಾಪಕ ಶಕ್ತಿಯ ಮೇಲಿನೂ ಸ್ವಲ್ಪ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರುತ್ತೆ.
ಎಲ್ಲಾದರೂ ನೀವು ಮನೆಯಲ್ಲೆಲ್ಲೋ ಸ ಇಟ್ಟಿರ್ತೀರ, ಜಸ್ಟ್ ಒಂದು ಐದು ನಿಮಿಷ ಮುಂದೆ ಇಟ್ಟಿರ್ತೀರ, ಆದಮೇಲೆ ಮನೆ ತುಂಬ ಹುಡ್ಕಾಡ್ತಿರ್ತೀರ. ಆ ರೀತಿಯ ಸಿಚುವೇಶನ್ಸು ಈ ಸಂದರ್ಭದಲ್ಲಿ ನಿಮಗೆ ಗೋಚಾರವಾಗ್ತಾ ಇದೆ. ಅನಾವಶ್ಯಕವಾಗಿಯೂ ಯಾರ ಮೇಲೆಯೂ ಕೂಡ ನೀವು ಆರೋಪಣೆಗಳು, ಬ್ಲೇಮ್ ಮಾಡಬಾರದು, ಬೈಕೋಬಾರದು, ಬೈಬಾರ್ದು ಅಥವಾ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರದು. ಇಲ್ದಿರೋ ಅಂದರೆ ಯಾವುದೇ ಆಧಾರವಿಲ್ಲದೆ ಸುಖ ಸುಮ್ಮನೆ ನಿಂದ ಆ ನಿಂದೆಗಳು ಹಾಕಬಾರದು. ಆದ್ದರಿಂದ ಏನಾಗುತ್ತೆ ಅಂದರೆ ನಿಮಗೆ ಈ ವಿಷಯಗಳಿಂದ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಗೌರವಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ ಕೆಟ್ಟ ಹೆಸರು ಬರುವಂತಹ ಸಂದರ್ಭಗಳಿರುತ್ತೆ. ಆದ್ದರಿಂದ ನಿಮ್ಮ ಮಾತಿನ ಬಗ್ಗೆ ಗಮನವಿರಲಿ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ಎಷ್ಟು ಮೌನವಾಗಿದ್ದರೆ ಅಷ್ಟು ಅದ್ಭುತವಾಗಿರುತ್ತೆ. ಅನಾವಶ್ಯಕ ವಿಷಯಗಳಲ್ಲಿ ಮಾತು ಮಾತನಾಡುವುದು, ಬೇರೆಯವರ ವಿಷಯಗಳಲ್ಲಿ ಮಾತನಾಡುವುದು ಕೊನೆಗೆ ನಿಮಗೆ ನಿಮ್ಮ ವ್ಯಕ್ತಿತ್ವಕ್ಕೆ ಕೆಟ್ಟ ಹೆಸರು ಬರುವಂತಹ ಸಾಧ್ಯತೆ ಇರುವುದರಿಂದ ಇಂತಹ ವಿಷಯಗಳಿಗೆ, ವಿವಾದಗಳಿಗೆ, ವಾಗ್ವಿವಾದಗಳಿಗೆ ದೂರ ಇರುವುದು ಉತ್ತಮ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಯಾ ನಿಮಗೆ ಯಾರು ಬಂದು ಸಹಕಾರ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಲಕ್ ಕೂಡ ಬರುತ್ತೆ ಅಂತ ನೀವು ಯಾರ ಮೇಲೇನೂ ಡಿಪೆಂಡ್ ಆಗುವಂತಹ ಸಂದರ್ಭ ಇಲ್ಲ. ಯಾರ ಸಹಕಾರವೂ ನಿಮಗೆ ಸಿಗುವುದಿಲ್ಲ. ಮುಂಚೆ ಹೇಳಿದ್ದೀನಲ್ವ, ನೀವು ಎಷ್ಟೇ ಮಾಡಿದ್ರೂ ಎಷ್ಟೇ ತ್ಯಾಗ ಮಾಡಿದ್ರೂ ನಿಮ್ಮ ಮನೆಯಲ್ಲಿ ಸ್ವಲ್ಪ ನನಗೆ ನೀರು ಕೊಡಮ್ಮ ಅಂದ್ರೂ ಯಾರು ನೀವು ಕೊನೆಗೆ ಕೇಳಿ ಕೇಳಿ ನೀವೇ ಹೋಗ್ಬಿಟ್ಟು ನೀರು ತಗೊಂಡು ಕುಡಿಯೋಬೇಕಾಗಿರುವಂತಹ ಅವ ಅವಶ್ಯಕತೆಗಳು ಬರುತ್ತೆ. ಏನು ಈ ರೀತಿ ಅಂತ ಹೇಳಿದ್ರೆ ಮತ್ತೆ ಅಲ್ಲಿಂದ ಒಂದು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಮಾತಿನ ಬಗ್ಗೆ ಗಮನ ಇರಲಿ, ನಿಮ್ಮ ಕೆಲಸಗಳು ನೀವೇ ಮಾಡಿಕೊಳ್ಳಿ. ಯಾರಾದರೂ ಬರ್ತಾರೆ, ಸಹಕಾರ ಮಾಡ್ತಾರೆ, ನನಗೆ ಸೇವೆ ಮಾಡ್ತಾರೆ, ಹ್ಞೂ ನೋವೇ. ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ನಿರಾಶಕ್ಕೆ, ಮುಖಭಂಗಕ್ಕೆ ಈ ವಿಷಯಗಳು ಕಾರಣವಾಗಬಹುದು. ಈ ವಿಷಯಗಳಲ್ಲಿ ನೀವು ಸ್ವಲ್ಪ ಜೋಪಾನವಾಗಿರುತ್ತೆ ಇರಬೇಕಾಗಿರುತ್ತೆ. ಅದೇ ರೀತಿ ಗ್ರಹ ಸಂಚಾರದ ಬಗ್ಗೆ ನಾವು ನೋಡುವುದಾದರೆ ಇಲ್ಲಿಯವರೆಗಿರುವಂತಹ ನವಮ ಸ್ಥಾನದಲ್ಲಿ, ಭಾಗ್ಯಸ್ಥಾನದಲ್ಲಿರುವಂತಹ ರಾಶ್ಯಾಧಿಪತಿ ಮಂಗಳರು ದಶಮ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ದಶಮ ಸ್ಥಾನಕ್ಕೆ ಬಂದಿದ್ದಾರೆ. ಇಲ್ಲಿಯವರೆಗೂ ಅಷ್ಟಮದಲ್ಲಿ ಇರುವಂತಹ ಗುರು ರವಿ ಬಂದು, ರವಿನೂ ಅಲ್ಲಿಗೆ ಅಷ್ಟಮದಲ್ಲಿ ಬಂದು, ಈಗ ರವಿ ಮತ್ತು ಗುರು ಇವರಿಬ್ಬರ ಕಾಂಬಿನೇಷನ್ ಅನ್ನೋದು ನಿಮಗೆ ಅಷ್ಟೊಂದು ಶುಭ ಫಲಗಳು ನೀಡುವುದಿಲ್ಲ. ಅದೇ ರೀತಿ ಮುಖ್ಯವಾಗಿ ಸಪ್ತಮ ಸ್ಥಾನದಲ್ಲಿರುವಂತಹ ರವಿ ಅಷ್ಟಮಕ್ಕೆ ಬಂದು ರವಿ ಮತ್ತು ಈ ಗುರು ಕಾಂಬಿನೇಷನ್ ಆಗಿರ್ಬೋದು. ಪಂಚಮ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮರ ಈ ದೃಷ್ಟಿಯಾಗಿರಬಹುದು. ಇದು ಯಾವುದೇ ರೀತಿ ಅಂದರೆ ದೀರ್ಘಕಾಲ ಪ್ರಯೋಜನಗಳು, ದೀರ್ಘಕಾಲ ಸಂಚಾರ ಶುಭ ಫಲಗಳು ನೀಡುವಂತಹ ಗ್ರಹಗಳು ಅರ್ಧಾಷ್ಟಮದಲ್ಲಿರುವಂತಹ ರಾಹು ಆಗಿರ್ಬೋದು, ಈ ಪರ್ಟಿಕ್ಯುಲರ್ ಆಗಿ ದೀರ್ಘಕಾಲ ಸಂಚಾರ ಮಾಡ್ತಾ ಇರುವಂತಹ ಗ್ರಹಗಳು ಅಷ್ಟೊಂದು ಅದ್ಭುತವಾಗಿಲ್ಲ. ಆದ್ದರಿಂದ ನೀವು ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಸ್ವಯಂ ಕೃಷಿ, ನಿಮ್ಮ ಸ್ವಪ್ರಯತ್ನ, ನಿಮ್ಮ ಸ್ವಂತ ಆಲೋಚನೆಗಳು ಮಾಡಿದರೆ ಮಾತ್ರ ನಿಮಗೆ ಫಲಗಳು ಉಂಟಾಗುವುದು. ಅನಾವಶ್ಯಕ ಅವಶ್ಯದ ಅಂದರೆ ನಿಮಗೆ ಇನ್ನು ಸಂಬಂಧ ಇಲ್ದಿರುವಂತಹ ವಿಷಯಗಳ ಮೇ ಬಗ್ಗೆ ಚಿಂತೆ ಮಾಡೋದು, ಬಾಧೆ ಬೀಳೋದು, ನಿಮಗೆ ಸಮಸ್ಯೆ ಇರಲ್ಲ. ಇಲ್ಲಿ ನಿಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳಿಗೆ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅವರಿಗೆ ಸಮಸ್ಯೆ ಬಂದಿದೆಯಂತೂ ನೀವು ಅದನ್ನು ಸಮಸ್ಯೆ ಅಂತ ಭಾವಿಸಿ ಅದರ ಬಗ್ಗೆ ತೀವ್ರವಾಗಿ ಯೋಚನೆ ಮಾಡುವುದರಿಂದ ಕೆಲವೊಂದು ವಿಷಯಗಳಲ್ಲಿ ಮಾನಸಿಕವಾಗಿ ಆತಂಕ ಉಂಟಾಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಕೆಲವೊಂದು ವೃತ್ತಿ ಉದ್ಯೋಗ ವಿಷಯಗಳಲ್ಲಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಎಲ್ಲವೂ ನಕಾರಾತ್ಮಕ ಆಲೋಚನೆಗಳು. ಈಗಿರುವಂಥ ದುಡ್ಡು ಮುಂದಿನ ತಿಂಗಳು ಇರುತ್ತೋ ಇಲ್ವೋ, ಈಗಿರುವಂತಹ ಕಾರು ಮುಂದಿನ ತಿಂಗಳು ಇರುತ್ತೋ ಇಲ್ವೋ, ಈ ರೀತಿ ಇನ್ಸೆಕ್ಯೂರಿಟಿನೆಸ್. ಜಾಬಲ್ಲಿ ಇರ್ತೀರಾ, ಅಯ್ಯೋ ಈ ಜಾಬ್ ಇವತ್ತು ಹೋಗುತ್ತೋ ನಾಳೆ ಹೋಗುತ್ತೋ ನಾಳೆ ಹೋಗುತ್ತೆ ಅಂದರೆ ಪ್ರತಿದಿನವೂ ಕೂಡ ಒಂದು ಅಭದ್ರತೆ ಅಂದರೆ ಇನ್ಸೆಕ್ಯೂರಿಟಿನೆಸ್ನಿಂದ ಬಾಧೆ ಬೀಳುವಂತಹ ಸಂದರ್ಭಗಳು, ನಕಾರಾತ್ಮಕ ಯೋಚನೆಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ಏನೂ ಆಗಲ್ಲ, ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ನೀವು ಮನಸ್ಸಿನಲ್ಲಿ ಈ ರೀತಿ ಆತಂಕಗಳನ್ನು ಸೃಷ್ಟಿ ಮಾಡಿಕೊಂಡು ಅದರ ಬಗ್ಗೆ ದೀರ್ಘವಾಗಿ ಯೋಚನೆ ಮಾಡುವಂತಹ ಅವಕಾಶಗಳು ಬರಬಹುದು. ಇನ್ನು ಈ ಸಂದರ್ಭದಲ್ಲಿ ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಎಷ್ಟು ಕಷ್ಟಪಟ್ಟರು ಇಷ್ಟೇನಾ, ಒಂದು ಒಳ್ಳೆಯ ಗುರುತುವಿಕೆ ಆಗಿರಲಿ, ಒಂದು ಹೈಕ್ ಆಗಿರಲಿ, ಒಂದು ಒಳ್ಳೆಯ ಪ್ರಶಂಸೆ ಆಗಿರಲಿ, ಯಾಕೆ ಸಿಗಲ್ಲ ನನಗೆ ಅಂತ ಯೋಚನೆ ಮಾಡುವಂತಹ ಕೆಲವು ಸಂದರ್ಭಗಳನ್ನು ನೀವು ಈ ಅವಧಿಯಲ್ಲಿ ನೀವು ನೋಡಬಹುದು. ಅನಾವಶ್ಯಕವಾದ ಕೆಲವೊಂದು ಪ್ರಯಾಣಗಳು ಮಾಡಬಹುದಾಗಿರ್ಬೋದು. ಅದೇ ಮುಖ್ಯವಾಗಿ ಕೆಲವೊಂದು ಮುಖ್ಯವಾದ ವಸ್ತುಗಳನ್ನು ಜೋಪಾನವಾಗಿ ಇಟ್ಕೋಬೇಕಾಗಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನೀವು ನಿಮ್ಮ ನೀವು ನಿಮ್ಮ ಕೆಲಸ, ಜಾಸ್ತಿ ಮಾತು ಬೇಡ, ನಿಮ್ಮ ಕೆಲಸದ ಮುಖಾಂತರ, ನಿಮ್ಮ ಪ್ರಯತ್ನಗಳ ಮುಖಾಂತರ ನಿಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು ಈ ಜಗತ್ತಿಗೆ ತೋರಿಸಬೇಕಾಗಿರುತ್ತೆ. ಆದ್ದರಿಂದ ಸ್ವಯಂ ಕೃಷಿಯಿಂದ, ಆ ದೇವರ ಮೇಲಿರುವಂತಹ ನಿಮಗಿರುವಂತಹ ಒಂದು ಅಪಾರವಾಗಿರುವಂತಹ ವಿಶ್ವಾಸದಿಂದ ನಿಮಗೆ ಸಾಕಷ್ಟು ಯಶಸ್ಸುಗಳು ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಆ ನಂಬಿಕೆಯಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ನೀವು ಶ್ರೀ ಮಹಾಲಕ್ಷ್ಮೀ ದೇವಿಯ ಆರಾಧನೆ ಮಾಡುವುದಾಗಿರ್ಬೋದು, ಶ್ರೀ ಮಹಾಗಣಪತಿಯ ಆರಾಧನೆ ಮಾಡಿ ಮಾಡುವುದಾಗಿರ್ಬೋದು. ಈ ಸಂಕಷ್ಟಹರ ಚತುರ್ಥಿಯಂದು ಶ್ರೀ ಮಹಾಗಣಪನಿಗೆ ಗರಿಕೆಯಿಂದ ಪೂಜೆ ಮಾಡುವುದಾಗಿರ್ಬೋದು. ಸಾಕಷ್ಟು ಶುಭ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ತರುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.